ಏನೋ ಒಂದು ತಪ್ಪಾಗಿದೆ, ಇಬ್ಬರಿಂದನೂ ತಪ್ಪಾಗಿದೆ. ಅವರಿಬ್ಬರನ್ನು ಸೇರಿಸ್ಕೊಂಡು ಈಗ ಒಂದು ಮಗುವಾಗಿದೆ ಆ ತಪ್ಪಿಗೆ. ಈ ತಪ್ಪನ್ನು ಸರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅವಕಾಶ ಏನಂದ್ರೆ ಮದುವೆ. ಆ ತಾಯಿಯೊಟ್ಟಿಗೆ ಖಂಡಿತವಾಗಿ ನಾನಿದ್ದೇನೆ. ಮಾಸ್ಕ್ ಹಾಕ್ಕೊಂಡು ಅವ್ರು ತಿರುಗಾಡ್ತಾ ಇದ್ದಾರೆ, ಅದರ ಅಗತ್ಯ ಹೆಣ್ಣು ಮಕ್ಕಳಿಗೆ ಇಲ್ಲ. ಎಲ್ಲರಿಗೂ ಈ ಪ್ರಕರಣ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ನಾನು ಹಿಂದುಳಿದ ವರ್ಗದ ಆಯೋಗದ ಸದಸ್ಯೆಯಾಗಿ, ಮುಖ್ಯವಾಗಿ ನಾನು ಒಂದು ಹೆಣ್ಮಗಳಾಗಿ ಈ ಜಾಗಕ್ಕೆ ಬಂದಿದ್ದೇನೆ. ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ. ಈ ನಿಟ್ಟಿನಲ್ಲಿ ನಾನು ಈಗಾಗಲೇ ಮಗು ಮತ್ತು ತಾಯಿಯನ್ನು ಭೇಟಿ ಮಾಡಿದೆ. ಅದೇ ರೀತಿ ಆ ಮ ತಾಯಿ ಯಾರಿದ್ದಾರೆ, ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಅವರನ್ನು ಮಾತಾಡಿಸಿದೆ. ಇನ್ನು ಇದಕ್ಕೆ ನ್ಯಾಯ ಅಂತ ಸಿಕ್ಕಲಿಲ್ಲ. dakshinakannada ಜಿಲ್ಲೆ ಅಂತ ಊರಲ್ಲಿ ಇಂಥ ಪ್ರಕರಣಗಳು ಆಗುವಂಥದ್ದು ತುಂಬ ಬೇಸರ ತಂದಿದೆ. ಆದರೆ ನಾವೆಲ್ಲ ಬುದ್ಧಿವಂತರು. dakshinakannada ಜಿಲ್ಲೆಯ ಪ್ರತಿಯೊಂದು ಜನರ ಮೇಲೆ ನಮಗೆ ವಿಶ್ವಾಸ, ನಂಬಿಕೆ ಇದೆ. ಈ ಪ್ರಕರಣಕ್ಕೆ ಸೂಕ್ತವಾದ ಬೆಂಬಲವನ್ನು ನೀಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬಾರ್ದು ಆಗಬಾರ್ದು ಯಾಕೆಂದರೆ ಇದು ಎರಡು ವ್ಯಕ್ತಿಗಳ ಜೀವನದ ಪ್ರಶ್ನೆ. ಏನೋ ಒಂದು ತಪ್ಪಾಗಿದೆ, ಇಬ್ಬರಿಂದನೂ ತಪ್ಪಾಗಿದೆ. ಈ ಸಂದರ್ಭದಲ್ಲಿ ಅವರಿಬ್ಬರನ್ನು ಸೇರಿಸ್ಕೊಂಡು ಈಗ ಒಂದು ಮಗುವಾಗಿದೆ ಆ ತಪ್ಪಿಗೆ. ಹಾಗಿರುವಾಗ ಈ ತಪ್ಪನ್ನು ಸರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅವಕಾಶ ಏನಂದರೆ ಮದುವೆ. ನಾವೆಲ್ಲರೂ ಸೇರಿ ಈಗ ಒತ್ತಡ ಮಾಡಿ ಮದುವೆ ಮಾಡಿ ಅವ್ರು ಎಷ್ಟು ದಿನ ಸಂಸಾರ ಮಾಡ್ತಾರೆ ಅನ್ನೋದು ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಅವರನ್ನು ಒಪ್ಪಿಸಿ ಮದುವೆ ಮಾಡಿಸ್ಬೇಕು. ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಆ ಹುಡುಗನ ತಂದೆ ಮತ್ತು ತಾಯಿ ಹತ್ರ ಒಂದು ಹೆಣ್ಣಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಅವರಿಗೂ ಒಂದು ಹೆಣ್ಣು ಮಗಳಿದ್ದಾಳೆ. ಮತ್ತು ಆ ತಂದೆ ಯಾರಿದ್ದಾರೆ ಅವರೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ, ಅವರೊಂದು ಪಂಚಾಯತ್ ಮೆಂಬರ್ ಆಗಿದ್ದವರು. ಜನರು ಅವರನ್ನು ನೋಡ್ತಾ ಇದ್ದಾರೆ, ಅವರು ಜನರಿಗೆ ಆದರ್ಶ ಆಗಿರುವವರು, ಎಲೆಕ್ಷನಲ್ಲಿ ವಿನ್ ಆದವರು. ಅಂಥವರ ಮಗ ತಪ್ಪು ಮಾಡಿದ್ದಾನೆ, ಅದನ್ನು ಸರಿ ಮಾಡೋದು ಅವರ ಧರ್ಮ. ಅದಲ್ಲದೆ ಆ ಹುಡುಗನ ತಾಯಿ ಟೀಚರ್ ಆಗಿದ್ದವರು, ನೂರಾರು ಸಾವಿರಾರು ಮಕ್ಕಳಿಗೆ ಅವರು ಪಾಠ ಹೇಳಿಕೊಟ್ಟವರು, ಎಷ್ಟೋ ಮಕ್ಕಳ ಜೀವನವನ್ನು ಅವರು ನಿರೂಪಿಸಿದವರು. ಹಾಗಾಗಿ ಇಲ್ಲಿ ಒಂದು ಪುಟ್ಟ ಮಗು ಇದೆ. ಆ ಮಗುವನ್ನು ನೋಡುವಾಗ ನಾನೊಂದು ಅಮ್ಮ ಆಗಿ ನಿಜ ಹೇಳ್ತೀನಿ, ತುಂಬ ಬೇಜಾರು ಅನಿಸ್ತಾ ಇದೆ. ಆ ತಾಯಿಯೊಟ್ಟಿಗೆ ಖಂಡಿತವಾಗಿ ನಾನಿದ್ದೇನೆ. ಮಾಸ್ಕ್ ಹಾಕ್ಕೊಂಡು ಅವರು ತಿರುಗಾಡ್ತಾ ಇದ್ದಾರೆ, ಅದರ ಅಗತ್ಯ ಹೆಣ್ಣು ಮಕ್ಕಳಿಗೆ ಇಲ್ಲ. ನಾನು ಆ ಮಾಸ್ಕನ್ನು ತೆಗೆಸಿದ್ದೇನೆ. ಇನ್ನು ಮುಂದಕ್ಕೆ ಅವರು ಮಾಸ್ಕ್ ಹಾಕಲ್ಲ. ಆ ಮಗ್ ಮಗಳು ಯಾರಿದ್ದಾಳೆ ಅಲ್ಲಿ ಹೆರಿಗೆ ಆಗಿ, ಅವಳಿಗೆ ಖಂಡಿತವಾಗಿ ಒಬ್ಬಳು ತಾಯಿ ಅಲ್ಲ, ನಾನು ಅವಳ ಅಮ್ಮನಾಗಿ ಅವಳನ್ನು ಅವಳ ಮನೆಗೆ ಸೇರಿಸುವ ಜವಾಬ್ದಾರಿ ನಂದು ಅಂತ ನಾನು ಹೇಳ್ತೀನಿ.
ಇದರಲ್ಲಿ ಯಾವ ರೀತಿಯ ಮೈಲೇಜ್ ತಗೊಳ್ಳುವಂಥ ಪ್ರಶ್ನೆ ಇಲ್ಲ. ಪ್ರತಿಯೊಬ್ಬ ಜಿಲ್ಲೆಯ ಹೆಣ್ಣು ಮಗಳು ತಾಯಿಯೊಟ್ಟಿಗೆ ನಿಂತರೆ ಖಂಡಿತವಾಗಿ ಅವಳು ಅವಳ ಮನೆ ಸೇರ್ತಾಳೆ. ಈ ಸಂದರ್ಭದಲ್ಲಿ ಅವರು ತುಂಬ ಬಡವರಾಗಿದ್ದಾರೆ. ಕೋರ್ಟು ಕಚೇರಿ ಅಲೆದಾಡಲಿಕ್ಕೂ ಅವ್ರಿಗೆ ತುಂಬ ಕಷ್ಟ ಆಗ್ತದೆ. ಆ ಮಗುವಿದು ಮತ್ತು ತಾಯಿದು ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತಗೊಳ್ತೇನೆ ಅಂತ ಹೇಳಿ ನಾನು ಆ ತಾಯಿಗೆ ತಿಳಿಸಿದ್ದೇನೆ. ಕಾನೂನಾತ್ಮಕವಾಗಿ ಏನೆಲ್ಲ ಒಂದು ಪ್ರೊವಿಷನ್ಸ್ ಇದೆ ಈ ಕೇಸನ್ನು ಫೈಟ್ ಮಾಡಲಿಕ್ಕೆ, ನಮಗೆ ಕೇಸ್ ಫೈಟ್ ಮಾಡಲಿಕ್ಕೆ ಇಲ್ಲ. ನಾವು ಆದಷ್ಟು ಅವರ ಸಂಧಾನಕ್ಕೆ ಹೋಗ್ತೇನೆ ಇನ್ನು ಮುಂದೆ. Will try to talk to them and come to one conclusion and try to protect this girl. ಯಾಕೆಂದರೆ ಅವಳ ಫ್ಯೂಚರ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಅವಳು ಸಣ್ಣ ಹುಡುಗಿ, she is just twenty one. ಮತ್ತು ಆ ಮಗು ಏನೂ ತಪ್ಪು ಮಾಡಲಿಲ್ಲ. ಅದಕ್ಕೆ ಒಂದು ಅಪ್ಪ ಅಂತ ಒಂದು ಒಂದು ಹೆಸರು ಬೇಕು. ಅದಕ್ಕೆ ಬೇಕಾಗುವಂಥ ಟೆಸ್ಟು, ಈಗ ಅವ್ರು ಹೇಳ್ತಾರೆ ಮಗು ನಮ್ದಲ್ಲ, ಓಕೆ ಡಿ ಎನ್ ಎ ಮಾಡಿಸ್ಲಿ, ಏನೆಲ್ಲ ಮಾಡಿಸ್ಬೇಕು ಎಲ್ಲ ಮಾಡಿಸ್ಲಿ, ಬಟ್ ಆ ಹೆಣ್ಣು ಮಗಳಿಗೆ ಅಂತೂ ನ್ಯಾಯ ಸಿಕ್ಕಬೇಕು ಅಂತ ಹೇಳಿ. ಅದಲ್ಲದೆ ಒಂದು ವೇಳೆ ಅವರು ಒಪ್ಪಲಿಲ್ಲ ಅಂತಾದರೆ, ಈಗಾಗಲೇ ಈ ಅವೇರ್ನೆಸ್ ಪ್ರತಿಯೊಂದು ಜನರಲ್ಲಿ ಕ್ರಿಯೇಟ್ ಆಗಿದೆ. ಈ ರೀತಿ ನಡೀತಾ ಇದೆ, ಆಗ್ತಾ ಇದೆ, ಯಾರೋ ಊರು ಬಿಟ್ಟು ಹೋಗಿದ್ದಾರೆ, ಆ ಮಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಎಲ್ಲ ಸಂಘಟನೆಗಳು ಬೇರೆ ಬೇರೆ ಕಡೆಯಲ್ಲಿ ಒಟ್ಟಾಗ್ತಾ ಇದ್ದಾರೆ. ಸೊ ಅನ್ನೆಸೆಸರಿ ನೀವು ಕಾಂಪ್ಲಿಕೇಶನ್ ಮಾಡಿಸ್ಕೊಳ್ಬೇಡಿ. ನಿಮ್ಮ ಹತ್ರ ದುಡ್ಡಿರ್ಬೋದು, ಆದರೆ ಖಂಡಿತವಾಗಿ ನೀವು ಕಾನೂನಿಗಿಂತ ಮೇಲೆ ಅಲ್ಲ. ನೀವು ಇದೇ ಸಮಾಜದಲ್ಲಿ ಬದುಕಬೇಕು. ಒಂದು ವೇಳೆ ನಾವು ಈ ಪ್ರಕರಣವನ್ನು ಇದೇ ರೀತಿ ನಾವು ಬಿಟ್ಟರೆ ಇನ್ನೂ ನೂರಾರು ಜನ ಹೀಗೆ ಮಾಡಿ ಮಕ್ಕಳು ಮಾಡಿ ಕೈಯಲ್ಲಿ ಕೊಟ್ಟು ಹೋಗ್ತಾರೆ. ಅದು ಆಗಬಾರ್ದು. ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಈ ತಾಯಿಗೆ ಒಂದು ನೆರವಾಗಿ ಅವರ ಸಪೋರ್ಟಿಗೆ ನಿಲ್ಲಿ. ಅವ್ರಿಗೆ ದುಡ್ಡು ಕಾಸು ಏನು ಬೇಡ, ಸಪೋರ್ಟ್ ಮಾಡಿ ಅಷ್ಟೇ. ಆ ಮಗಳನ್ನು ಅವಳ ಮನೆ ಸೇರುವ ಹಾಗೆ ಮಾಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಿಸ್ತೇನೆ.
ಮೇಡಮ್, ಈಗ ಹುಡುಗನ ಫ್ಯಾಮಿಲಿ ಜೊತೆ.